ವ್ಲಾಡಿಮಿರ್ ಪುಟಿನ್ ಟೀಕಿಸಿದ Donald Trump. ಅಮೆರಿಕ ಅಧ್ಯಕ್ಷರಿಗೆ ಮೂರನೇ ಮಹಾಯುದ್ಧದ ಬೆದರಿಕೆ. ವರ್ಲ್ಡ್ ವಾರ್ ಬೆದರಿಕೆ ಹಾಕಿದ ರಷ್ಯಾದ ಮಾಜಿ ಅಧ್ಯಕ್ಷ. ಅಮೆರಿಕದ ಅಧ್ಯಕ್ಷ Donald Trump ರಷ್ಯಾದಿಂದ ವಶಪಡಿಸಿಕೊಂಡ ಉಕ್ರೇನಿಯನ್ ಪ್ರದೇಶಗಳನ್ನ ಹಿಂಪಡೆಯಲು ಅಥವಾ ರಷ್ಯಾದ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಲು ಪ್ರಯತ್ನಿಸಿದರೆ ಅದು ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗಬಹುದು ಎಂದು ರಷ್ಯಾದ ಮಾಜಿ ಅಧ್ಯಕ್ಷ ಡಿಮಿಟ್ರಿ ಮೆಡ್ವೆಡೆವ್ ಅವರು ತೀಕ್ಷ್ಣವಾಗಿ ಎಚ್ಚರಿಸಿದ್ದಾರೆ. ವ್ಲಾಡಿಮಿರ್ ಪುಟಿನ್ ಅವರು ಬೆಂಕಿಯೊಂದಿಗೆ ಸರಸವಾಡುತ್ತಿದ್ದಾರೆ ಎಂಬ Donald Trump ಹೇಳಿಕೆಗೆ ಪ್ರತಿಯಾಗಿ ಡಿಮಿಟ್ರಿ ಮೆಡ್ವೆಡೆವ್ ಅವರು ಈ ಆಘಾತಕಾರಿ ಹೇಳಿಕೆ ನೀಡಿದ್ದಾರೆ. ಡಿಮಿಟ್ರಿ ಮೆಡ್ವೆಡೆವ್ ಪ್ರಸ್ತುತ ರಷ್ಯಾದ ಭದ್ರತಾ ಮಂಡಳಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ Donald Trump ಅವರನ್ನ ಉದ್ದೇಶಿಸಿ ಮೂರನೇ ಮಹಾಯುದ್ಧದ ಬೆದರಿಕೆಯು ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಉಕ್ರೇನ್ನಲ್ಲಿ ಶಾಂತಿಯನ್ನ ಸ್ಥಾಪಿಸಲು ಟ್ರಂಪ್ ಅವರ ಸಂಭಾವ್ಯ ಯೋಜನೆಯನ್ನು ಡಿಮಿಟ್ರಿ ಮೆಡ್ವೆಡೆವ್ ಅವರು ಅಪಕ್ವ ಎಂದು ಜರಿದಿದ್ದಾರೆ. ಅಮೆರಿಕಾದ ಸ್ಥಾಪಿತ ವ್ಯವಸ್ಥೆಯು ರಷ್ಯಾವನ್ನು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ ಎಂಬ ಡಿಮಿಟ್ರಿ ಹೇಳಿಕೆ ಇದೀಗ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಬೆಂಕಿ ಜೊತೆ ಸರಸಬೇಡ ಎಂದಿದ್ದ ಟ್ರಂಪ್, ಪುಟಿನ್ ಓರ್ವ ಹುಚ್ಚ ಎಂದಿದ್ದ ಯುಎಸ್ ಅಧ್ಯಕ್ಷ. ಉಕ್ರೇನ್ ರಾಜಧಾನಿ ಕೈವಿ ಮೇಲಿನ ಇತ್ತೀಚಿನ ರಷ್ಯಾ ಡ್ರೋನ್ ದಾಳಿಯನ್ನ ತೀವ್ರವಾಗಿ ಟೀಕಿಸಿದ್ದ ಅಮೆರಿಕ ಅಧ್ಯಕ್ಷ Donald Trump ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹುಚ್ಚರಂತೆ ವರ್ತಿಸುತ್ತಿದ್ದಾರೆ ಎಂದು ಗುಡುಗಿದ್ದರು. ಪುಟಿನ್ ಬೆಂಕಿಯೊಂದಿಗೆ ಸರಸವಾಡುತ್ತಿದ್ದು, ಇಂತಹ ದುಸ್ಸಾಹಸಗಳನ್ನ ಕೂಡಲೇ ನಿಲ್ಲಿಸದಿದ್ದರೆ ರಷ್ಯಾ ಗಂಭೀರ ಪರಿಣಾಮಗಳನ್ನೆದುರಿಸಬೇಕಾಗುತ್ತದೆ ಎಂದು ಅಮೆರಿಕ ಅಧ್ಯಕ್ಷರು ನೇರ ಎಚ್ಚರಿಕೆ ನೀಡಿದ್ದರು. ವ್ಲಾಡಿಮಿರ್ ಪುಟಿನ್ ಅವರ ನಿರ್ಧಾರಗಳಿಂದಾಗಿ ರಷ್ಯಾಗೆ ಕೇಡು ಸಂಭವಿಸಲಿದೆ. ಉಕ್ರೇನ್ ಮೇಲೆ ನಡೆಯುತ್ತಿರುವ ನಿರಂತರ ದಾಳಿಗೆ ರಷ್ಯಾ ಒಂದಲ್ಲ ಒಂದು ದಿನ ತಕ್ಕ ಬೆಲೆ ತರಬೇಕಾಗುತ್ತದೆ. ಹೀಗಾಗಿ ಈ ಹುಚ್ಚುತನ ಬಿಟ್ಟು ಪುಟಿನ್ ಶಾಂತಿ ಮಾತುಕತೆಗೆ ಮುಂದಾಗಬೇಕು ಎಂದು Donald Trump ಒತ್ತಾಯಿಸಿದ್ದರು. ಆದರೆ ಇದೀಗ ಪುಟಿನ್ ಅವರನ್ನು ಹುಚ್ಚ ಎಂದು ಕರೆದ ಟ್ರಂಪ್ ವಿರುದ್ಧ ಸಿಡಿದೆದ್ದಿರುವ ರಷ್ಯಾದ ಮಾಜಿ ಅಧ್ಯಕ್ಷ ಡಿಮಿಟ್ರಿ ಮೆಡ್ವೆಡೆವ್ ರಷ್ಯಾಗೆ ಕೇಡು ಅಂತ ಗೊತ್ತಿರುವುದು ಮೂರನೇ ಮಹಾಯುದ್ಧ ಒಂದೇ ಎಂದು ಸೂಚ್ಯವಾಗಿ ತಿರುಗೇಟು ನೀಡಿದ್ದಾರೆ. ಕೇಡು ಎಂದರೆ ವಿಶ್ವಯುದ್ಧ ಮಾತ್ರ. ಡಿಮಿಟ್ರಿ ಗುದ್ದು ತೆಗೆದುಕೊಳ್ತಾರಾ ಟ್ರಂಪ್?
Donald Trump ವಿರುದ್ಧ ಟ್ವೀಟ್ ಮೂಲಕ ತೀವ್ರ ವಾಗ್ದಾಳಿ ನಡೆಸಿರುವ ಡಿಮಿಟ್ರಿ ಮೆಡ್ವೆಡೆವ್, ರಷ್ಯಾಗೆ ಕೇಡು ಅಂತ ಗೊತ್ತಿರುವುದು ಮಹಾಯುದ್ಧ ಮಾತ್ರ, ಅದು ಮೂರನೇ ಮಹಾಯುದ್ಧ ಎಂದು ನಾನು ಬಿಡಿಸಿ ಹೇಳಬೇಕಿಲ್ಲ. ನಾನು ಏನು ಹೇಳುತ್ತಿದ್ದೇನೆ ಎಂಬುದನ್ನು Donald Trump ಅರ್ಥ ಮಾಡಿಕೊಳ್ಳಬಹುದು ಎಂದು ನಾನು ನಂಬಿದ್ದೇನೆ ಎಂದು ಡಿಮಿಟ್ರಿ ಮೆಡ್ವೆಡೆವ್ ಟ್ರಂಪ್ ಅವರನ್ನ ಕೆಣಕಿದ್ದಾರೆ. ಒಟ್ಟಿನಲ್ಲಿ ರಷ್ಯಾ ಉಕ್ರೇನ್ ಸುದೀರ್ಘ ಸಮರಕ್ಕೆ ಸಂಬಂಧಿಸಿದಂತೆ ರಷ್ಯಾ ಮತ್ತು ಅಮೆರಿಕ ನಡುವಿನ ವಾಕ್ಸಮರ ಇಷ್ಟು ಬೇಗ ನಿಲ್ಲುವ ಲಕ್ಷಣ ಕಂಡುಬರುತ್ತಿಲ್ಲ. ವ್ಲಾಡಿಮಿರ್ ಪುಟಿನ್ ಅವರಿಗೆ Donald Trump ಅವರ ಎಚ್ಚರಿಕೆಗಳು ಮತ್ತು ಇದಕ್ಕೆ ಪ್ರತಿಯಾಗಿ Donald Trump ಅವರಿಗೆ ಡಿಮಿಟ್ರಿ ಮೆಡ್ವೆಡೆವ್ ಅವರ ಮೂರನೇ ಮಹಾಯುದ್ಧದ ಎಚ್ಚರಿಕೆಗಳು ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.